ನಮಸ್ಕಾರ ಗುರು. RCBಯ ಫೈನಲ್ ಪಂದ್ಯ ಮೇ 18ರಂದು ನಡೆಯಲಿದೆ. ಈ ಮ್ಯಾಚು CSK ಮತ್ತು RCB ನಡುವೆ IPL ಹಿಸ್ಟ್ರಿಯಲ್ಲೇ one of the most iconic matches ಆಗಲಿದೆ. ಮಳೆ ಬರುವ ಸಾಧ್ಯತೆ ಇದೆ ಅಂತ ಇದ್ದಾರೆ. ಬಟ್ ಮಳೆ ಬರದೆ ಫುಲ್ ಮ್ಯಾಚ್ ನಡೆದ್ರೆ ನಮ್ಮ RCB ಅಂತೂ CSK ಅವರನ್ನ ಊರು ಬಾಗ್ಲು ಮಾಡೋದಂತೂ ಖಚಿತ. ಚಿನ್ನಸ್ವಾಮಿ ನಮ್ಗೆಲ್ಲರಿಗೂ ಗೊತ್ತಿರೋಂಗೆ high run machine batting pitch ಅದು. ಸೊ ನನ್ನ ಪ್ರಕಾರ RCB toss ಗೆದ್ದು ಮೊದಲು ಬ್ಯಾಟಿಂಗ್ ಆಡಿದ್ರೆ ಆರಾಮಾಗಿ 200, 220 ಮಾಡ್ತಾರೆ. ಸೊ CSK batting ಈ ನಡುವೆ ಡ್ರಾಪ್ ಆಗಿರೋದ್ರಿಂದ ನನ್ನ ಪ್ರಕಾರ CSK 180, 190ವರೆಗೂ ಬರ್ತಾರೆ. ಸೊ ಆರಾಮಾಗಿ RCB ಈ ಮ್ಯಾಚ್ನ ಗೆಲ್ಬಹುದು. ಪೇನ್ಫುಲ್ ಆಗೋದು ಒಂದು ವಿಷಯ ಏನಂದ್ರೆ, ಈ ಮ್ಯಾಚ್ ಧೋನಿ ಅವರ ಕೊನೆಯ ಮ್ಯಾಚ್ ಆಗಬಹುದು, ಇಲ್ಲ ನಮ್ಮ RCB Faf du Plessis and DK ಅವರ ಕೊನೆಯ ಮ್ಯಾಚ್ ಕೂಡ ಆಗಬಹುದು. RCBಗೆ ಆಡಿದ ಎರಡು ದಿಗ್ಗಜ ಸ್ಟಾರ್ಸ್ಗಳನ್ನ ನಾವು ಮಿಸ್ ಮಾಡ್ಕೊಂತೀವಿ. ಬಟ್ ಏನೇ ಆಗಲಿ, ಈ ಮ್ಯಾಚ್ ಅನ್ನು ನಮ್ಮ RCB ಗೆಲ್ಲೇ ಗೆಲ್ತಾರೆ. ವಿರಾಟ್ ಕೊಹ್ಲಿ ಅವರು ಲಾಸ್ಟ್ ಸ್ಟೇಟ್ಮೆಂಟ್ ಕೊಟ್ಟಿದ್ರು, "Once I am done, you won't see me for a long time" ಅಂತ. ಮೋಸ್ಟ್ಲಿ ಇದು ಅವರ ರಿಟೈರ್ಮೆಂಟ್ ಸ್ಟೇಟ್ಮೆಂಟ್ ಕೂಡ ಆಗಿರ್ಬೋದು. ಸೊ ಏನೇ ಆಗಲಿ, ಈ match one of the biggest matches ಆಗಲಿದೆ. ಸೊ RCB fans ಎಲ್ಲರೂ ಚಿನ್ನಸ್ವಾಮಿಗೆ ಹೋಗಿ ಒಂದೇ ಒಂದು ಚೆನ್ನೈ ಫ್ಲಾಗ್ ಕೂಡ ಆ ಸ್ಟೇಡಿಯಂ ಅಲ್ಲಿ ಹಾರದೇ ಇರೋ ಥರ ನೋಡ್ಕೊಳ್ಳೋಣ.